ಹಾ,
ಅದು ವರ್ಜಿನಲ್ ಚಾಯ್ಸ್ ಅಂತ ಅಂದಲ್ಲ, ಅದು ಯಾಕೆ ಕುಡಿತೀರ ಅಂತ ನಂದು ಕ್ವಶನ್. ಅದರಿಂದ ಏನ್ ಲಾಭ ಐತಿ ನಮ್ಮ ಹುಡುಗರಿಗೆ ಅಂತ ಹೇಳ್ಬೇಕು.
ಲಾಭ ಏನೈತಿ ಗೊತ್ತೈತೇನ?
ಅವಿ
ಲಾಭ ಏನೈತಿ ನಾ ಹೇಳೇನ?
ಹಾ
ತಮ್ ಚಟ ಕುಡಿತಾವ್, ತಮ್ ಚಟ ಕುಡಿತಾವ್, ನಮ್ಮ ಹೆಸರಾಗ್ತಾವ್.
ಹುಡುಗಿಯರು ಪ್ರೀತಿ ಮಾಡ್ತಾರ್ರಿ. ಏ ಹುಡುಗಿಯರು ಪ್ರೀತಿ ಮಾಡ್ತಾರು, ಮರಿಲ್ದಂಗ ಹುಚ್ಚುನು ಮಾಡ್ತಾರು, ಹಾಳಾಗಿ ಹೋಗ್ರತೆ ಬಿಟ್ಟು ಹೋಕಾರು.
ಮಾ ಏ ನೀವು
ಇವ್ರ ನೆನಪು ಮರ್ಯಾಕ ಏನ್ ಮಾಡ್ಬೇಕು ನಾವು?
ಹಾ
ನನ್ನ ಜೋಡಿ ನೀನು ಕೂಡಿ ಆಡಿದ ನಾ ಹೆಂಗರೆ ಮರಿಬೇಕ, ಕೂಡಿ ಕುಡಿಯುವುದಕ್ಕ ನನಗೂ ಇಂಥ ಗೆಳೆಯರು ಇರಬೇಕ, ಇಂಥ ಗೆಳೆಯರನ್ನ ಪಡೆಯಕ ನಾವು ಪುಣ್ಯ ಮಾಡಿರಬೇಕ. ಗೆಳೆಯರು ಏನ್ ಮಾಡ್ತಾರು? ನಮ್ಮ ಜೋಡಿ ಕೂಡಿ ಕುಡಿದ ನಿಮ್ಮ ನೆನಪು ಮರೆಸ್ತಾರು.
ಗೆಳೆಯರ ಅದೆಲ್ಲ ಸುಳ್ಳು. ಗೆಳೆಯರಂತ ಬೈಕ್ ಇಸ್ಕೊಂಡು ನಾನು ಬೈಕ್ ಐತೆ ಅನ್ನೋದು, ಕಾರ್ ಐತೆ ಅನ್ನೋದು ಸುಳ್ಳು ಹೇಳಿ ಲವ್ ಮಾಡೋದು, ಮನೆಗ್ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಏನೂ ಇರಲ್ಲ.
ಏನಾತವಿ ಇನ್ನೊಮ್ಮೆ ಹೇಳು.
ಹಾ, ಗೆಳೆಯರಂತೆ ಕಾರ್ ಇಸ್ಕೊಳ್ಳೋದು, ಬೈಕ್ ಇಸ್ಕೊಳ್ಳೋದು, ಅವ್ರ ಕೊಳ್ಳನ್
ಅದನ್ನೇನ್ ತಂದ ನಿಮ್ಮ ಅಪ್ಪನ್ ನಿಮ್ಮ ಅಪ್ಪಂದ ಏನ್ ಇಸ್ಕೊಂಡ್ ಬಂದಿರಂಗಿಲ್ಲ ನಾವು. ಏನ್ ತಂದ್ರು ನಮ್ ದೋಸ್ತರು ತಂದಿರ್ತೀವಿ ನಾವು, ಹೌದಿಲ್ರಿ? ಬರ್ಲಿ ಜೋರು ಚಪ್ಪಾಳೆ.
ನನಗ ಆ ಕೆಲಸ ಐತಿ, ನನ್ಗೆ ಇಷ್ಟ ಪೇಮೆಂಟ್ ಐತಿ, ಸುಳ್ತನ ಹೇಳೋದು, ನಮ್ಮನ್ನ ಮಳೆ ಬೀಳಿಸ್ಕೊಳ್ಳೋದು.
ಇರೋ
ಅಲ್ಲಿ ಹೋಗಿ ನೋಡಿದ್ರೆ ಬರ್ಗೆಟ್ ಏನೂ ಇರೋದಿಲ್ಲ. ಕಿಸ್ಮ
ನೀವು ಲವ್ ಮಾಡಿದಾಗ ನಿನ್ನ ಮದುವೆ ಹಾಕುನು, ನಿನ್ನ ಬಿಟ್ರೆ ಬೇರೆ ಪ್ರಪಂಚ ಇರೋದಿಲ್ಲ.
ಯಾರಿಗೆ ಹೌದು?
ನೀವು ಸುಳ್ಳು ಹೇಳಂಗಿಲ್ಲ.
ನೀ ಹಂಗ ನಂಬ್ತಿಲ್ಲ, ನೀ ಹಂಗ
ತಂಡಿಗೆ ಬಂದ ಮ್ಯಾಲ ನಮ್ಮ ಅಪ್ಪ ಕೊಟ್ಟಲ್ಲೇ ಮದುವೆ ಹಾಕುನು, ನಮ್ಮ ಅವ್ವ ಕೊಟ್ಟಲ್ಲೇ ಮದುವೆ ಹಾಕುನು ಯಾಕನ್ನೋದು? ನೀವು ಸುಳ್ಳು ಹೇಳ್ತೀವಿ, ನಾವು ಸುಳ್ಳು ಹೇಳ್ತೀವಿ, ಹೌದಿಲ್ರಿ?
ನೀವು ನಂಬ್ಸುಲ್ಲ.
ಕರೆಕ್ಟ್ ಆಗಿ ಮಾತಾಡತ್ತೀನಿಲ್ಲ?
ಓಯ್ ತಡಿ ತಡಿ, ಬೇಡ, ನಾವು ಮದುವೆ ಅಕ್ಕಿವಿ ಇಲ್ಲ ಅನ್ನಲ್ಲ. ನೀವು ಒಬ್ರ ಹೊಲದ ಕೆಲಸ ಮಾಡೋದು ಕಲ್ತೀರಿ?
ಅವಿ ಇಲ್ಲೇನ್ ಎಲ್ಲಾರು ಕೂತಾರಲ್ಲ, ರೈತರ ಮಕ್ಕಳದಾರು, ರೈತರ ಅದಾರು.
ಒಬ್ರ ರೈತರ ಕೆಲಸ ಮಾಡ್ತೀರ? ಮಕ್ಕಳು ನಿಮ್ದು ಬಿಸ್ನೆಸ್
ಬಾಳ್ ಹಾರಾಡಿದ ಅಂದ್ರ ಬಾಂಕ್ ಹಾಕಿ ಮತ್ ನೀ. ಹಾ,
ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ದೊಡ್ಡ ದೊಡ್ಡ ಸಿಟಿ ಹೋಗ್ತೀರಿ, ಅಲ್ಲಿ ಚೈನಿ ಮಾಡ್ತೀರಿ, ಅಪ್ಪ ಗಳಿಸ್ ಅಪ್ಪ ಗಳಿಸಿದ ರೊಕ್ಕದಾಗ ಚೈನಿ ಮಾಡಿ ಯಾವ್ದಾರ ಒಂದು ಹುಡುಗಿನ ಮಳ.
ಇಲ್ಲಿ ಬಂದಿರವ್ರು ಯಾರು ಸಿಟಿ ಹೋದವ್ರಲ್ಲ, ರೈತಕ್ಕೆ ಕೆಲಸ ಮಾಡಿದವ್ರದಾರ, ನೆನಪಿಟ್ಟುಕೋ. ಹೌದಿಲ್ರಿ ಹುಡುಗರ?
ಹಾ,
ತಾವೇಲ್ ನೋಡಲ್ಲಿ ಅವಿ, ತಾವೇಲ್ ನೋಡಲ್ಲಿ ತಲೆ ಮೇಲೆ ತಾವೆಲ್ಲ ರೈತರು ಅಂದ್ರ ಒಂದು ತನ್ನ ತಿನ್ನತಿ ನೆನಪಿಟ್ಟುಕೋ.
ಯಾರ ಅದಕ್ಕ ನಾವು ನಿರ್ಧಾರ ಮಾಡಿ ಇತ್ತಿತ್ಲಾಗಿ ನಿಮ್ ರೈತರ ಸುದ್ದಿನೂ ಬೇಡ, ಅದಕ್ಕ ನೌಕರಿದವ್ರ ಮದುವೆ ಆಗಿ ಆರಾಮ್ ಇರ್ತೀವಿ.
ಹಾ,
ಸುದ್ದಿನ ಬೇಡ.
ರೈತರ ಅಲ್ಲ, ನೌಕರಿದವನ ಮದುವೆ ಆಗಿ ಮಣ್ಣು ತಿನ್ನಕಿದೇನ? ಹಾ,
ರೊಕ್ಕ ಕೊಡ್ತೀವಿ, ರೊಕ್ಕ ಕೊಡ್ತೀವಿ, ತಿಂತೀವಿ.
ತಿನ್ನೋ ಅನ್ನ ಯಾರ್ದದ? ತಿನ್ನೋ ಅನ್ನ ಯಾರ್ದದ?
ಸ್ವಲ್ಪ ಯಾಕೋ ಕಮ್ಮಿ ಮಾಡು, ಡಬಲ್ ಡಬಲ್ ಆಗಿ ಕೇಳತೈತಿ, ಎರಡ್ ಎರಡ್ ತರ ವಾಯ್ಸ್ ಕೇಳತ್ತ.
ಹಾ, ಅವಿ
ಆ ಅಪ್ಪಿ ನೋಡಿಲ್ಲ, ನೀ ಏರ್ಸುದು ಇಳ್ಸುದು ಮಾಡು, ಗೊತ್ತಾಗ್ಲಿಕ್ಕರ ಸ್ಟೇಜಿನ ನಡಿ ಕಲಿಸ್ತೀನಿ. ಅಲ್ಲ ಹಾ, ಈಗ
ಜಾಕಿರಪ್ಪ ಎಲ್ರಿ ಸತ್ತಿ ಕೈಯಾಗ ಸಿಕ್ಕ.
ಹಂಗ ಒಂದಕ್ ಬಂದಾಗ ಏನು ಗೊತ್ತಿಲ್ಲ ಅಂತೀರಿ, ಒಮ್ಮೆ ಹತ್ತಿ ಇಳಿದ ಮೇಲೆ ಗಾಡಿನ ಎಲ್ಲದು ಸ್ಪೀಡ್.
ಯಾರು ಇದ್ದಿದ್ ಹುಡುಗರು ಸುಮ್ಮನೆ ಗುಡ್ಡದ ದಾರು ಕುಡಿಯಾಕತ್ತಾರ್ರಿ, ಪ್ಲೀಸ್ ಅಂತವ್ರು ಯಾರು ಮಾಡಕ್ ಹೋಗ್ಬೇಡ್ರಿ. ನಮ್ ಮನ್ಯಾಗ್ನು ನಮ್ಮ ಅಣ್ತಮ್ರೆಲ್ಲ ಅದಾರ. ಯಾಕಂದ್ರ ನಿಮ್ ಸಲಂದ ನಿಮ್ ನಿಮ್ ಸಂಬಂಧ ನಮ್ಮ ಹೆಣ್ಮಕ್ಳು ಎಲ್ಲ ಅಳ್ತಿರ್ತಾರಲ್ಲಿ. ಅವ್ರಿಗೆ ಖುಷಿ ಪಡುವಂತ ಕೆಲಸ ಏನ್ರ ಒಂದು ಸಾಧನೆ ಮಾಡಿ ತೋರಿಸ್ರಿ ಅಣ್ಣಗೌಡ್ರೆ. ಏ ಅಣ್ಣ ಸುಮ್ ಕುಂದ್ರು ಅಪ್ಪ, ಏನ್ ಬರ್ಸಾದೀನಿ, ಸ್ವಲ್ಪ ಸುಮ್ರು ಮಾತ್ರ ಕೇಳಾತಾರ. ಕೇಳ್ತಿಲ್ಲ ಇಟ್ಕೊಂಡೆ ಹೇಳಿದೆ ನಮ್ಮ ಹುಡುಗರಿಗೆ, ಹುಡುಗಿಯರಿಂದ ಹೋಗೋದು ಬಿಡ್ರಿ ಒಂದ್ ಸ್ವಲ್ಪ.
ಅವಿ ಅವಿ ಅವಿ
ಹುಡುಗಿಯರ ಹುಡುಗಿಯರ ನಿಮ್ ಕಡೆ ಬರೋಂಗ್ ಮಾಡ್ಕೋರಿ.
ಅಂದ್ರ ನೀ ಅಂಟಿ ಒಪ್ಕೊಳತ್ತಿ ಈಗ.
ಹಾಗಲ್ಲ, ಹಂಗ ಹಂಗಂತ ಹೇಳಾತಿಲ್ಲ. ಅವ್ರು ನಮ್ಮ ಅಣ್ಣತಬ್ರು ಇದ್ದಂಗ, ಅವ್ರು ಒಳ್ಳೇದನ್ನ ಹೇಳ್ಕೊಡಾತಿ ನಾನು.
ಹಾ,
ಇಟ್ಟು ಜಲ್ದಿ ಹೋಗಿ ಹಾಳಾಗ್ಬೇಡ್ರಿ ಅಂತ ಹೇಳಾಕತ್ತೀನಿ ನಾನು, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಾಕ.
ನೀವು ಸುದ್ದಿ ಇರ್ಬೇಕಲ್ರಿ, ನಾವ್ ಯಾವಾಗ ಹಾಳಾಗಂಗಿಲ್ಲ. ಹೌದಿಲ್ರಿ ಹುಡುಗರ? ನೀವು ಸುದ್ದಿರಿ ಮೊದಲ.
ಪ್ರತಿಯೊಂದು ಪ್ರತಿಯೊಂದು ವರ್ಷಕ್ಕೂ ಹೆಣ್ಮಕ್ಳು ಟಾಪರ್ ಆಗಿ ಬರ್ತಿರ್ತಾರ. ಎಸ್ ಎಸ್ ಎಲ್ ಸಿ ಆಯ್ತು, ಪಿ ಯು ಸಿ ಆಯ್ತು, ಡಿಗ್ರಿ ಆಯ್ತು. ಒಂದು ಸಲ ಒಂದು ಸಲ ನೀವು ರ್ಯಾಂಕ್ ಸ್ಟೂಡೆಂಟ್ ಆಗಿ ಒಬ್ರಾರ ಬರ್ರಿ ಅಂತ
ನಾವು ಬಿಟ್ಟು ಕೊಡತ್ತೇವು, ಹುಡುಗಿಯರ್ ಮುಂದೆ ಹೋಗ್ಲತ್ತೇವ್, ಬಿಟ್ಟು ಕೊಡತ್ತೇವು. ಎಟ್ ರ್ಯಾಂಕ್ ಹೋದ್ರೆ ಏನಾತ, ನಮ್ಮ ಮನಿಗೆ ಬಂದು ಮುಸುರಿ ತೊಳೆಬೇಕ, ನೆನಪಿಟ್ಕೋ. ಹಾ,
ತೊಳಿತೀವಿ ಇಲ್ಲ ಅಂತಲ್ಲ, ನೀವು ಒಂಚೂರು ಗಂಡ್ಮಕ್ಳು ಯಾವತ್ತಾದ್ರೂ ಮುಂದೆ ಬರ್ರಿ ಅಂತ ಹೇಳಾಕತ್ತೀನಿ ನಾನು ನಿಮಗ. ಯಾಕಂದ್ರ ನಮ್ ಹೆಣ್ಮಕ್ಳು ಏನೋ ನಮ್ಮ ಮಗ ಹಂಗಾಗ್ಲಿ, ಲಾಯರ್ ಆಗ್ಲಿ, ಪೊಲೀಸ್ ಆಗ್ಲಿ.
ಅಲ್ಲ ಅಲ್ಲ, ಅಪ್ಪಿ ಅಪ್ಪಿ ಅಪ್ಪಿ, ಗಂಡ ಮಕ್ಕಳಿಗೆ ಮುಂದೆ ಬಾ ಅನ್ನತ್ತಿ.
ಹಾ
ನೀವು ಎದ್ರಾಗ ಮುಂದಿರಿದ್ರಿ ಹೆಣ್ಮಕ್ಳು ಬಸ್ನ್ಯಾಗ ಹೊತ್ತನಾಗ ಅಟ್ಟ ಮುಂದೆ ನೀವು.
ಹೌದು.
ಅದ ಮೈಕ್ ಬಂದಾತು.
ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಅಯ್ಯೋಯ್ಯೋ ಯಪ್ಪ, ಆ ಹುಡುಗಿ ಸುಮ್ ಬಿಟ್ಟಿದ್ದ ಪಾಡಿ. ನಾ ಏನಾರ ಅಲ್ಲಿ ನಿಂತಿದ್ನಿ ಅಂತಂದ್ರ ಅವ್ನು ಓಡಾಡ್ಸಿ ಓಡಾಡ್ಸಿ ಬಡಿತಿದ್ನು. ಹೌದಿಲ್ಲ ಅಲಂಕಾರ? ನೀ ಎಲ್ಲಿ ಹೋಗಿದ್ದೀಪ? ಬಾಗಲಕೋಟೆ ಬಸ್ ಸ್ಟ್ಯಾಂಡಿಗೆ ಹೋದವ್ ನೀನ ಅನುಮತ್ತ?
ನಾ ಅಲ್ರಿ ಅವ ಅಣ್ಣ ಒಂಚೂರು ಯಾಕೋ ತೆಗೀರಿ, ಯಾಕೋ ತೆಗೀರಿ. ಹಾ ಈಗ ಅವೇ ಈ ಕಡೆ ಎಲ್ಲ ನಮ್ಮ ಹುಡುಗರ್ದಾರ, ನಿಮ್ಮ ಅವ್ವಾರ ಎಲ್ಲಿದಾರ ನೋಡು, ಒಂಚೂರು ಮಾತಾಡ್ನ ಹಂಗ. ಅಣ್ಣ ಆರಾಮ್ರಿ?
ಹಾ ಹಾ ಹಾ,
ನೀವು ನನ್ ಕಡೆ ಸಪೋರ್ಟ್ ಇರ್ಬೇಕು ಮತ್ತ.
ಹೌದೌದೌದು, ಇವನ್ ಕಡೆನೇ ಇರ್ರಿ ಎಲ್ಲಾರು ಸಪೋರ್ಟ್.
ಅವೇ ನಿಮ್ಮ ಅವ್ವಗಳು ಎಲ್ಲಿ ಕೂತಾರ ನೋಡು, ಒಂದ್ಸರ್ತಿ ಚಪ್ಪಾಳೆ
ನಮ್ಮ ಅವ್ವಗಳು ನೋಡ್ರಿ ಎವರ್ ಗ್ರೀನ್ ಅಲ್ಲಿ ಕೂತಾರ ಪಾಪ.
ಒಂದ್ಸರ್ತಿ ಚಪ್ಪಾಳೆ ಹೊಡ್ಸ ನೋಡ್ನು.
ಅವಾಗಳ ಚಪ್ಪಾಳೆ ಹೊಡ್ರಿ ನೋಡೋಣ. ನೋಡ್ರಿ ಎಷ್ಟ್ ಚಂದ ಚಪ್ಪಾಳೆ ಹೊಡಿತಾರ ನೋಡ್ರಿ.
ಈಗ ನಮ್ಮ ಹುಡುಗರು ನೋಡ್ರಿ ಅಣ್ಣಾರ
ಏನಿಲ್ಲ ಏನಿಲ್ಲ, ಇಲ್ಲ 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 ಇಲ್ಲ, ಬರೀ ಚೀರಾಕತ್ತಾರ ಅವ್ರ ಚಪ್ಪಾಳೆ ಎಲ್ಲ ಹೊಡೆದ್ರು.
ಕೇಸ್ತಾವಿ ಇಲ್ಲ ಅದ ಅವಿ ಹುಲಿ ಯಾವತ್ತಿದ್ರು ಗರ್ಜಿಸ್ತೈತಿ ಅಟ್ಟ ಅದ ಹುಡುಗರ.
ಅಯ್ಯಯ್ಯೋ ಅಯ್ಯಯ್ಯೋ.
ಸರಿ, ಮೊನ್ನೆ ಒಂದು ಹುಡುಗಿನ ಲವ್ ಮಾಡತ್ತಿದ್ದೆ ಅಂತಲ, ಏನಾಯ್ತು ಅದ್ ಕತಿ?
ಅವಿ ಆಕಿ ಹೊಸಬರಿಗೆ ಬ್ಯಾಡ.
ಬ್ಯಾಡ ಯಾಕ?
ಯಾಕಪ್ಪ ಅಂತ ಹೇಳ್ತಂದ್ರ ನಮ್ಮ ಹುಡುಗರಿಗೆ ಒಂದ್ ಮಾತು ಹೇಳಕ್ ಇಷ್ಟ ಪಡ್ತೇನೆ.
ಹಾ,
ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಗ್ಲಾಸ್ ಬೀರ್ ಹೊಡ್ರಿ.
ಅಬ್ಬಬ್ಬಬ್ಬಬ್ಬಬ್ಬ,
ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಗ್ಲಾಸ್ ಬೀರ್ ಹೊಡ್ರಿ. ಆದ್ರೆ ಕಣ್ಣಾಗ ಲುಕ್ ಕೊಟ್ಟು ಹುಡುಗರು ದಿಕ್ಕ ತಪ್ಸು ಇಂತ ಹುಡುಗಿಯರ್ನ ನಂಬಾಕ್ ಹೋಗ್ಬ್ಯಾಡ್ರಿ.
ಛೇ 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 ಛೇ, ಬಾಳ ಅನುಭವಿಸಿಪ್ಪ.
ಹಾ, ಮತ್ತ
ಏನಾಯ್ತು? ಏನ್ ಅಲ್ಲ, ಇಂಥ ಮಾತ್ ನಿನ್ ಭಯ ಬರ್ಬೇಕಂದ್ರೆ ಏನಾತ ಅನುಭವ ಹೇಳ ನನಗ.
ಏನಾತ ಅನುಭವ ಅಂತ ಈಗ ಹೇಳ್ತಾನೆ ಕೇಳ್ರಿ.
ಹಾ
ಹಾಲಿನಲ್ಲಿ ಹಾಕಿ ಕುಡಿಯುತ್ತಿದ್ದಂತೆ ಕೇಸರಿ ಬಾದಾಮು.
ಹಾ,
ಅಣ್ಣ ವಾ ವಾ ಅನ್ಬೇಕ್ರಿ ನೀವು. ಗಬ್ರ ಒಂದ್ ಚೀಲ ಮುಂದ್ ಬರ್.
ಅನ್ನಲ್ಲ ಅನ್ನಲ್ಲ ಅನ್ನಲ್ಲ, ವೈಕ್ ವೈಕ್ ಅಂತಾರ ನೋಡು.
ಏ ಅಣ್ಣ ರೆಡಿ ರೇ? ಹಾಲಿನಲ್ಲಿ ಹಾಕಿ ಕುಡಿಯುತ್ತಿದ್ದಂತೆ ಕೇಸರಿ ಬಾದಾಮು ನಮ್ಮಿಬ್ಬರನ್ನ ಒಂದು ಮಾಡಿತು ಹಾಳಾದ ಇನ್ಸ್ಟಾಗ್ರಾಮು. ಹಾಲಿನಲ್ಲಿ ಹಾಕಿ ಕುಡಿಯುತ್ತಿದ್ದಂತೆ ಕೇಸರಿ ಬಾದಾಮು ನಮ್ಮಿಬ್ಬರನ್ನ ಒಂದು ಮಾಡಿತು ಹಾಳಾದ ಇನ್ಸ್ಟಾಗ್ರಾಮು. ಜಾಸ್ತಿ ಏನಿಲ್ಲ, ಅವಾಗ ಅವಾಗ ಕಳಿಸುತ್ತಿದ್ದಳು ಸ್ನ್ಯಾಪು, ನಮ್ಮಿಬ್ಬರಿಗೆ ಬೇಸರಿಸಿತು ವಾಟ್ಸಪ್. ಕಾಲೇಜ್ ಮುಗಿದ ನಂತರ ಅಂದಳು ಬ್ರೇಕಪ್ ಬ್ರೇಕಪ್ ಬ್ರೇಕಪ್.
ಅಲ್ಲಲ್ಲ.
ಅದಕ್ಕ ಅವಿ ಇವತ್ತು ಒಂದ್ ಮಾತು ಹೇಳಕ್ ಇಷ್ಟಪಡ್ತೇನೆ ಅನ್ನೋಡ್ರ, ಯಾವ ಹುಡುಗಿ ಪ್ರೀತಿನೂ ಹುಡುಗರಿಗೆ ಅವಶ್ಯಕತೆ ಇಲ್ಲ.
ಹಾ,
ಯಾಕಪ್ಪ ಅಂತ ಹೇಳ್ತಂದ್ರೆ ಹಡದ ಅವ್ವ ಅಪ್ಪ ಇರ್ಸ್ತಾನ ಅವ್ರದ್ದು ಗರದಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಅವತ್ತು ಬಿಟ್ಟು ಹೋದಕ್ಕಿಂತ ಮುಂದೆ ಇವತ್ತು ನಾ ಹಿಂಗ ಇಲ್ಲಿ ಬಂದ್ ನಿಂತೇನೆ ಇಷ್ಟ.
ಛೇ ಛೇ.
ಇದು ನಮ್ಮ ಹುಡುಗರ.
ಇಲ್ ನೋಡ್ರಿ, ಇಲ್ ನೋಡ್ರಿ, ಇವ ಇಲ್ಲಿ ಬಂದ್ ನಿಲ್ಲಕ್ ಕಾರಣನ ಆ ಹುಡುಗಿ, ಹೌದಿಲ್ರಿ ಹೆಣ್ಮಕ್ಳ? ಇಲ್ಲಂದ್ರೆ ಇವೆಲ್ಲ ಆ ಹುಡುಗಿನ ಜೊತೆ ಅಲ್ಲೇ ಮದ್ವೆ ಆಗಿ ಮಕ್ಳ ಮರಿ ಅಂತ ದುಡ್ದು ಹಾಕುವಂತ ಕುಂಡ್ರಬೇಕಾಗಿ.
ಹಾ, ಅವಿ ಅದಕ್
ಆಕಿ ಕೈ ಕೊಟ್ಲು, ಆಕಿ ಬ್ರೇಕಪ್ ಮಾಡಿದ್ಲು, ಅದಕ್ಕ ಇವ ಒಬ್ಬ ದೊಡ್ಡ ಆರ್ಟಿಸ್ಟ್ ಆಗಿ ವೇದಿಕೆಗೆ ಬಂದ.
ಅದಕ್ಕೆ ವಿಚಾರ ಮಾಡ ಮಾಡ್ರಿ ಅನ್ನೋಡ್ರಿ, ನೀವು ಹುಡುಗಿಯರಂದ್ರೆ ಎಟ್ಟ ಕೈ ಕೊಡ್ತಾರ ಅಂತೇಳಿ ಒಂದ ಮಾತು ಹೇಳಕ್ ಇಷ್ಟಪಡ್ತೇನೆ.
ನಾವು ಕೈ ಕೊಡಂಗಿಲ್ಲ, ನಾವು ಕೈ ಕೊಡಕ್ ಕೈ ಹಿಡ್ದಿರಂಗೆ ಇಲ್ಲ.
ಹಾ,
ನಾವ್
ಹಿಂಗೆ ಹಿಂಗ ಎಟ್ಟ ಮನಿ ಮುರಿದಿ ಅದನ್ನ ಹೇಳ. ಹಾ, ಮತ್ತ
ನಾವು ಕೈಯೇ ಹಿಡ್ದಿರಂಗಿಲ್ಲ ನಿಮ್ದು, ನೀವ ತಿಳ್ಕೊಂಡಿರ್ತೆ.
ಹಾ, ಅದಕ್ಕ ರಾತ್ರಿ ಬಾರ ಒಂದ ಎರಡು ಗಂಟೆ ತನಕ B B I love you.
ಭ್ರಮೆ, ಹುಚ್ಚು ಭ್ರಮೆ ಇರ್ತೈತಿ. ಅದು ನಾವು ನಿಮ್ಗ ಕಳ್ಸಿವಂತ ಯಾಕೆ ತಿಳ್ಕೊತೀರಿ?
ಹಾ, ಅದ ಇದನ್ನ ಬೇಕಾಗಿತ್ತು ನನಗೆ. ದೂಸಕ್ಕೆ ಎಟ್ಟು ಮಂದಿ ಕಳಿಸ್ತಿ ನೀನ ಹೇಳಿ. ಅವೇ ನೋಡ, ಅವೇ ನೋಡ.
ಅದು ನೋಡು, ನಮ್ಮ ಪ್ರೀತಿ ಪಾತ್ರರಿಗೆ ನಾವು ಕಳಿಸ್ತಿರ್ತೇವೆ.
ಹಾ, ಅದ ಎಟ್ಟು ಮಂದಿ ಅದಾರ ಪ್ರೀತಿ ಪಾತ್ರರ, ಅದು ಬೇಕಾಗಿತ್ತು ನನಗ.
ಎಲ್ಲಾರು ಎಲ್ಲಾರು ನಮ್ ಪ್ರೀತಿ ಪಾತ್ರರಪ್ಪ.
ಆ ಎಲ್ಲರೂ ಅವೇ ಗಪ್ಕೊಂಡು ಇದಕ್ಕ ಏನಿದು ಸಂಗನಗಿರಿ ದಾಟೋದ್ ಕೈಟ್ನಾಕೈತ್ ನೋಡಂತ.
ಓಕೆ, ಇದುವರೆಗೂ ಮಾಡಿದ್ದೆಲ್ಲ ತಮಾಷೆಗಾಗಿ.
ಆ, ಮತ್ತ ಅವು ತಮಾಷೆಗೆ.
ದಯವಿಟ್ಟು ಏನಾದ್ರೂ ತಪ್ಪುಗಳಾಗಿದ್ರೆ ಕ್ಷಮೆ ಮಾಡ್ರಿ ಅಂತ ಹೇಳ್ತಾ, ಇದೀಗ ಜಮೀರ್ ಮೆಲೋಡಿಸ್ ಆರ್ಕೆಸ್ಟ್ರಾ ಅರ್ಪಿಸುವಂತಹ ಅದ್ಧೂರಿ ಲೈವ್ ರಸಮಂಜರಿ ಕಾರ್ಯಕ್ರಮ ನಿಮ್ಗಾಗಿ ಮೂಡಿ ಬರ್ತಾ ಇದೆ. ಧನ್ಯವಾದಗಳು.
ಓಕೆ, ಬನ್ನಿ.